ರಾಜಧಾನಿ ಬೆಂಗಳೂರು ಒಳಗೊಂಡಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಬೆಂಗಳೂರಲ್ಲೂ ಕೂಡ ಸಂಜೆಯಷ್ಟೊತ್ತಿಗೆ ಮೋಡ ಕವಿದ ವಾತಾವರಣ ಇತ್ತು. ಇದ್ದಕ್ಕಿದ್ದ ಹಾಗೆ ಭಾರೀ ಮಳೆ ಶುರುವಾಯಿತು, ಗುಡುಗು ಸಿಡಿಲು ಮಿಂಚುಗಳ ಸಮೇತ. ಸೊ ಧಾರಾಕಾರ ಮಳೆಯಾಗಿದೆ. ಹವಾಮಾನ ಇಲಾಖೆ ಇವತ್ತು ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಏನು ಮಾಹಿತಿಯನ್ನು ಕೊಟ್ಟಿದೆ, ಆ ಮಾಹಿತಿಯ ಪ್ರಕಾರ ಇನ್ನು 3 ಗಂಟೆಗಳಲ್ಲಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯಾಗಿದೆ. ಭಾರಿ ಮಳೆ ಆಗಿರುವಂಥದ್ದು, ತುಂತುರು ಮಳೆ ಅಲ್ಲ, ಜಡಿ ಮಳೆ ಆಗಿದೆ ಬೆಂಗಳೂರಲ್ಲಿ. ಸೊ ಹೀಗಾಗಿ ಸಹಜವಾಗಿ ರಾಜಧಾನಿಯ ರಾಜಕಾಲುವೆಗಳು ಉಕ್ಕಿ ಹರಿದಿವೆ. ರಸ್ತೆಯ ಮೇಲೂ ಕೂಡ ನೀರು, ಮೋರಿಯಲ್ಲೂ ನೀರು. ರಾಜಧಾನಿಯ ರಸ್ತೆಗಳು ಹೊಳೆಯಂತಾಗಿ ವಾಹನ ಸವಾರರು ಪರದಾಟವನ್ನು ಅನುಭವಿಸಿದ್ದಾರೆ. ಹಳ್ಳ ಗುಂಡಿಗಳೇ ಇರುವ ರಸ್ತೆಗಳಲ್ಲಿ ವಾಹನ ಸಂಚಾರ ಮಾಡಲಿಕ್ಕೆ ವಾಹನ ಸವಾರರು ಒದ್ದಾಡಿರುವಂತಹ ಪರಿಸ್ಥಿತಿ ಆಗಿದೆ. ಕೆಂಪೇಗೌಡ ಬಸ್ ಸ್ಟ್ಯಾಂಡ್ 2 ಗಂಟೆ ಕಾಲ ಸುರಿದಂತಹ ಮಳೆಗೆ ಜಲಾವೃತಗೊಂಡಿದೆ. ಮಾನ್ಯತಾ ಟೆಕ್ ಪಾರ್ಕ್ ಮತ್ತೆ ಜಲಾವೃತಗೊಂಡಿದೆ. BMTC bus ಒಳಗಡೆ ನೀರು ನುಗ್ಗಿದೆ. BMTC bus ಒಳಗಡೆ ನೀರು ನುಗ್ಗಿದೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ನೀರು ನಿಂತಿರ್ಬೋದು ಅಂಥೇಳಿ ಅರ್ಥ ಆಗುತ್ತೆ ನಮಗೆ. ಸೊ ಫ್ಲೋ ಇಲ್ಲ, 2 ಗಂಟೆ ಸತತವಾಗಿ ಸುರಿದಿರುವಂತಹ ಮಳೆ ಇದು. ಸರ್ಕಾರ ಬಹುಶಃ May 15ನೇ ತಾರೀಖಿನಿಂದ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗ್ತಿದೆ. ಗ್ರೇಟರ್ ಬೆಂಗಳೂರು, ಈಗಿರುವಂತಹ ಬೃಹತ್ ಬೆಂಗಳೂರು ಹೋಗಿ ಅದು ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಇನ್ನೊಂದು ಕಡೆ ಮಾನ್ಯ ಉಪಮುಖ್ಯಮಂತ್ರಿ Dk shivakumar ಅವರು ಬೆಂಗಳೂರನ್ನು ಏನು ಮಾಡೆಲ್ ಸಿಟಿಯಾಗಿ ಮಾಡಬೇಕು ಅಂತೇಳಿ, ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತೇಳಿ, ಇದು BMTCಯ ಒಳಗಡೆ ನೀರು ನುಗ್ಗಿರುವಂತಹ ವಿಡಿಯೋ ಏನು ನೀವು ನೋಡ್ತಾ ಇದ್ದೀರಿ. ಈ ವಿಡಿಯೋ ಹೆಬ್ಬಾಳ ನಾಗವಾರ ಬಳಿ ಮಾನ್ಯತಾ ಟೆಕ್ ಪಾರ್ಕ್ನ ಬಳಿ ಈ ವಿಡಿಯೋ ಲಭ್ಯ ಆಗಿರುವಂಥದ್ದು. BMTC ಬಸ್ನ ಒಳಗಡೆ ನೀರು ನುಗ್ಗಿದೆ. ಸೊ ನಮ್ಮ ಜಲಸೇವೆ ಇದೆಯಲ್ಲ, ಅದು ಮನೆ ಬಾಗಿಲಿಗೆ ಬರುತ್ತೆ ಅಂತೇಳಿ Dk shivakumar ಅವರು ಹೇಳ್ತಾ ಇದ್ರು. ಇದು ಬಸ್ ಒಳಗಡೆಗೂ ಕೂಡ ಬಂದುಬಿಟ್ಟಿದೆ. This is a situation. ಆಮೇಲೆ ರಸ್ತೆಗಳು ಇನ್ನೂ ಸರಿ ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಕಾರಣ ಏನು ಅಂತ ಹೇಳಿದ್ರೆ, ಮಾಹಿತಿಗಳ ಪ್ರಕಾರ ಮುಂಗಾರು ಈ ಬಾರಿ ಅವಧಿಗೂ ಮೊದಲೇ ಎಂಟ್ರಿ ಆಗ್ತಾ ಇದೆ. ಸೊ ಹೀಗಾಗಿ ಇಷ್ಟೊತ್ತಿಗೆ ರಸ್ತೆ ಗುಂಡಿಗಳನ್ನು ಮುಚ್ಚುವಂಥ ಕಾರ್ಯಕ್ರಮವನ್ನು ಮಾಡಬೇಕಿತ್ತು. ಮಾಡುವಂಗಿದ್ದಿದ್ದರೆ, ಮನಸ್ಸು ಇದ್ದಿದ್ದರೆ, ದುಡ್ಡಿಗೆ ಕೊರತೆ ಇಲ್ಲ, ಗ್ಯಾರಂಟಿ ಯೋಜನೆಗಳಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ದುಡ್ಡಿದೆ ಸರ್ಕಾರದ ಹತ್ರ, ದುಡ್ಡಿದೆ, ಕೆಲಸ ಮಾಡಲಿಕ್ಕೆ ಮನಸ್ಸಿಲ್ಲ ಅಷ್ಟೇ, ಬೇರೆ ಬೇರೆ ಕಾರಣಕ್ಕೋಸ್ಕರ. ಜೊತೆಗೆ ಮಳೆ ಶುರುವಾಗ್ತಿದೆ. ಇವತ್ತು ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಕೊಟ್ಟಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಇನ್ನು ಸುಮಾರು 3 ಗಂಟೆಯಲ್ಲಿ, 3 ಗಂಟೆ ಅಂದರೆ ನೈಸರ್ಗಿಕ ವಿಪತ್ತು ನಿರ್ವಹಣಾ ಪ್ರಾಧಿಕಾರದವರು ವಾರ್ನಿಂಗನ್ನು ಕೊಟ್ಟು ಆಲ್ರೆಡಿ 1 ಗಂಟೆ ಆಗಿದೆ. ಇನ್ನು 3 ಗಂಟೆಯ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಾರೀ ಮಳೆ ಆಗಬಹುದು ಅಂಥೇಳಿ ಹೇಳಲಾಗ್ತಾ ಇದೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ.
ಸೊ ಹಲವಾರು ಕಡೆಗಳಲ್ಲಿ ಬೆಂಗಳೂರು ಪೊಲೀಸರೇ ಟ್ರಾಫಿಕ್ ಅಡ್ವೈಸರಿಯನ್ನು ಇಶ್ಯೂ ಮಾಡಿದ್ದಾರೆ. ಉದಾಹರಣೆಗೆ ಬ್ರೂಕ್ಫೀಲ್ಡ್ನ ಹತ್ರ ನೀರು ತುಂಬ್ಕೊಬಿಟ್ಟಿದೆ ರಸ್ತೆಯಲ್ಲಿ, ಅಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಜೋಪಾನ, ನೀರು ತುಂಬಿಕೊಂಡಿದೆ. ಬ್ರೂಕ್ಫೀಲ್ಡ್ನ ಸ್ಪೈಸ್ ಗಾರ್ಡನ್ನ ಬಳಿ ಎಮರ್ಜೆನ್ಸಿಗೆ 112 112ಕ್ಕೆ ಕರೆ ಮಾಡಿ ಅಂತೇಳಿ ಬೆಂಗಳೂರಿನ ಪೊಲೀಸರು ಮನವಿಯನ್ನು ಮಾಡಿದ್ದಾರೆ. ಇನ್ನು ಕುಮಾರಸ್ವಾಮಿ ಲೇಔಟ್ನ ಬಳಿ ರಸ್ತೆಯಲ್ಲಿ ನೀರು ನುಗ್ಗಿದ್ರಿಂದ, ಆಮೇಲೆ ಬೆಂಗಳೂರಿನ ಹಲವು ಕಡೆಗಳಲ್ಲಿ ಈ ವಿದ್ಯುತ್ ಲೈನುಗಳ ನವೀಕರಣಕ್ಕೋಸ್ಕರ ಗುಂಡಿ ಅಗ್ದಿದ್ದಾರೆ. ಆಲ್ರೆಡಿ ರಸ್ತೆ ಬದಿಗಳಲ್ಲಿ ಸಂಪೂರ್ಣವಾಗಿ ಗುಂಡಿ ಅಗ್ದಿದ್ದಾರೆ, ಒಂದು ಲೈನಿಗೆ ಹಾಕ್ಕೊಂಡು ಹೋಗಿದ್ದಾರೆ, ಅಗೆದು ಹೋಗಿದ್ದಾರೆ. ಸೊ ಈಗ ಎಚ್ಚೆತ್ತುಕೊಂಡಿರುವ BBMP ಅಂತೇಳಿ ರಾಜಕಾಲುವೆಗಳ ತ್ಯಾಜ್ಯ ತೆಗೆಯದೆ ಪಾಲಿಕೆ ಎಡವಟ್ಟು. ಹಲವು ಕಡೆ ರಾಜಕಾಲುವೆ ಒತ್ತುವರಿ ತೆರವು ಆಗೇ ಇಲ್ಲ. ಇದು ಮುಗಿಯದ ಕಥೆ ಇದು ಆ್ಯಕ್ಚುಲಿ BBMPದ್ದು. ಮೋರಿಗಳ ನೀರು ರಸ್ತೆ ಮೇಲೆಲ್ಲ ಉಕ್ಕಿ ಹರಿದು ಅನಾಹುತಗಳು ಸೃಷ್ಟಿಯಾಗಿವೆ. ಕುಮಾರಸ್ವಾಮಿ ಮಾನ್ಯತಾ ಟೆಕ್ ಪಾರ್ಕ್ ಇಡೀ ಪ್ರದೇಶ ಮತ್ತೆ ಮುಳುಗಡೆ ಆಗಿದೆ. ಕಳೆದ ಬಾರಿ ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ ನೀರು ಜಲಾವೃತಗೊಂಡು ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ IT ಉದ್ಯೋಗಿಗಳಿಗೆ ರಜೆ ಕೊಡಬೇಕು ಅಂತೇಳಿ ಸರ್ಕಾರದವರು ಆದೇಶವನ್ನು ಕೊಟ್ಟಿದ್ರು. ಹಲವೆಡೆ ಮನೆಗಳು ಮತ್ತು ಅಂಗಡಿಗಳಿಗೆ ನೀರು ನುಗ್ಗಿದೆ. ಇವರು ಎಚ್ಚೆತ್ಕೊಳ್ಳಲ್ಲ. ಇದು ವಿಷಯ ಇಷ್ಟೇ. ಬೆಂಗಳೂರನ್ನು ನೀವು ಎಷ್ಟು ವಿಭಾಗ ಮಾಡಿ ಬೇರೆ ಬೇರೆ ಪಾಲಿಕೆ ಮಾಡಿ, ಈಗ 3 ಪಾಲಿಕೆ ಮಾಡಿದ್ರು ಕೂಡ, ನೀವು ಗ್ರೇಟರ್ ಬೆಂಗಳೂರು ಮಾಡಿದ್ರು ಕೂಡ ಅದೇ ರಸ್ತೆ ಅದೇ ಜಾಗ, ನೀವು ಭೂಪ್ರದೇಶವನ್ನು ಬದಲಾವಣೆ ಮಾಡೋಕ್ಕಾಗಲ್ಲ, ಅದೇ ಭೂಮಿ ಇರುವಂಥದ್ದು. ಅಧಿಕಾರದ ಹಂಚಿಕೆಗೋಸ್ಕರ ಗ್ರೇಟರ್ ಬೆಂಗಳೂರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಒಬ್ಬ ಮೇಯರ್ ಬದಲು 3 ಮೇಯರ್ಗಳು, ಒಂದು ಪಾಲಿಕೆ ಬದಲು ದೆಹಲಿಯ ಮಾದರಿಯಲ್ಲಿ. ಆ ದೆಹಲಿಯಲ್ಲೇ ಇದ್ದಂಥ 3 ಪಾಲಿಕೆಗಳನ್ನು ಮರ್ಜ್ ಮಾಡಿಬಿಟ್ಟು ಒಂದು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನಾವು ಗ್ರೇಟರ್ ಬೆಂಗಳೂರು ಅಂತೇಳಿ 3 ಡಿವೈಡ್ ಮಾಡ್ಕೊಂಡಿದ್ದೀವಿ. ಬೇರೆ ಬೇರೆ BBMP ವಲಯಗಳನ್ನು ಬೇರೆ ಬೇರೆ ವಿಂಗಡಣೆ ಮಾಡಿ 3 ಪಾಲಿಕೆಗಳನ್ನು ಮಾಡ್ಕೊಂಡಿದ್ದೀವಿ. ಅದು ಇನ್ನೂ ಎಲೆಕ್ಷನ್ ನಡೆದು ಅಸ್ತಿತ್ವಕ್ಕೆ ಬರಬೇಕು. ಅದು ಮಾಡ್ಕೊಂಡಿರೋದೇನಕ್ಕೆ? ಬೆಂಗಳೂರಿನ ಬೆಸ್ಟ್ ಅಡ್ಮಿನಿಸ್ಟ್ರೇಷನ್ಗಂತೂ ಖಂಡಿತ ಅಲ್ಲ. ಬೆಂಗಳೂರಿಗೆ ಚುನಾವಣೆನೇ ನಡೆದಿಲ್ಲ, BBMPಯಲ್ಲಿ ಚುನಾವಣೆನೇ ನಡೆದಿಲ್ಲ. ಸುಪ್ರೀಂ ಕೋರ್ಟಲ್ಲಿ ದಾವೆ ಇದೆ, ವಾರ್ಡ್ಗಳ ವಿಂಗಡಣೆ ಬಗ್ಗೆ ಗಲಾಟೆ, ಬರೀ ಇಂಥದಕ್ಕೇ ಗಲಾಟೆ ಆಗ್ತಾ ಇರುವಂಥದ್ದು. ಇದು ಪ್ರತಿ ವರ್ಷದ ಕತೆಗಳಿದು. ಇದು ಇನ್ನು ಈ ಫುಲ್ ಬ್ರೇಕಿಂಗನ್ನು ಏನು ನೋಡ್ತಾ ಇದ್ದೀವಿ, ಇದನ್ನು ಇನ್ನು ಬಹುಶಃ ಇನ್ನು ಈ ವರ್ಷದ ಡಿಸೆಂಬರ್ ಅಂತ್ಯದವರೆಗೂ ನೋಡಬೇಕಾಗಿ ಬರಬಹುದು. ಈ ವರ್ಷದ ಡಿಸೆಂಬರ್ ಅಂತ್ಯದವರೆಗೂ ಕೂಡ ಇನ್ನೂ ಪ್ರತಿದಿನ ನೋಡಬೇಕಾದಂತಹ ಪರಿಸ್ಥಿತಿ ಬರಬಹುದು.
ಸೊ ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರದ ಮಾಹಿತಿಯ ಪ್ರಕಾರ ಕೊಪ್ಪಳ ಜಿಲ್ಲೆಯ ಕನಕಗಿರಿಯಲ್ಲಿ ಇವತ್ತು ವೆರಿ ಇಂಪಾರ್ಟೆಂಟ್ ಇದು, 79 ಮಿಲಿಮೀಟರ್ನಷ್ಟು ಮಳೆ ಆಗಿದೆ. ಅತ್ಯಧಿಕ ಮಳೆ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನಲ್ಲಿ ಆಗಿರುವಂಥದ್ದು. ಜೊತೆಗೆ ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರ ಕೊಟ್ಟಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಇನ್ನು 3 ಗಂಟೆಗಳಲ್ಲಿ, 3 ಗಂಟೆ ಅಂದರೆ ಆಲ್ರೆಡಿ ಆ ಮುನ್ಸೂಚನೆಯನ್ನು ಕೊಟ್ಟು 1 ಗಂಟೆ ಆಗಿದೆ, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ವಿಜಯಪುರ, ಬಾಗಲಕೋಟೆ, ಗದಗ, ಕೊಪ್ಪಳ, ಧಾರವಾಡ, ಬೆಳಗಾವಿ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ಕೊಡಗು, ಮೈಸೂರು, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ 30ರಿಂದ 40 ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಸಹಿತ ಗುಡುಗು ಸಹಿತ ಸಾಧಾರಣ ಮಳೆ ಆಗುವ ಸಾಧ್ಯತೆ ಇದೆ ಅಂತೇಳಿ ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದೆ. ಕೆಲವು ಪ್ರದೇಶಗಳಲ್ಲಿ ತಾತ್ಕಾಲಿಕವಾಗಿ ವಿದ್ಯುತ್ ವ್ಯತ್ಯಯ ಆಗಬಹುದಾದಂತಹ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಸಂಚಾರ ದಟ್ಟಣೆ ಆಗಬಹುದು. ಬೆಂಗಳೂರಿನ ವಿಡಿಯೋಗಳನ್ನು ಏನೀಗ ನಾವು ಟಿವಿಯಲ್ಲಿ ನೋಡ್ತಾ ಇದ್ದೀವಿ, ಇವೆಲ್ಲವೂ ಕೂಡ ಇವತ್ತಿನ ದೃಶ್ಯಾವಳಿಗಳು. ನೋಡಿ, ಆ ಫ್ಲೈಓವರ್ ಮಾಡಿದ್ದೀವಿ ನಾವು, ಯಾಕೆ ಅಂತ ಹೇಳಿದ್ರೆ ಸುಗಮ ಸಂಚಾರ ಆಗಬೇಕು ಅಂತೇಳಿ. ಫ್ಲೈಓವರ್ನ ಕೆಳಗಡೆ ನೀರು, ಕಾನ್ಸೆಪ್ಟ್ ಇಷ್ಟೇ. ಫ್ಲೈಓವರ್ ಮಾಡಿದ್ದೀವಿ ಸುಗಮ ಸಂಚಾರ ಆಗಬೇಕು ಅಂತೇಳಿ. ಫ್ಲೈಓವರ್ನ ಕೆಳಗಡೆ, ಫ್ಲೈಓವರ್ ಪಕ್ಕದ ಕೆಳಗಿನ ರೋಡ್ ಏನಿದೆ ಆ ರೋಡಲ್ಲಿ ಫುಲ್ ನೀರು. ಇನ್ನು ಯಾವ ಸುಗಮ ಸಂಚಾರ, ಯಾವ ಬ್ರ್ಯಾಂಡ್ ಬೆಂಗಳೂರು? ಇದ್ರ ಮಧ್ಯೆ ನಮ್ಮ 50,000 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಸುರಂಗ ಮಾರ್ಗ ಮಾಡಕ್ಕೆ ಹೊರಟಿದ್ದೀವಿ. ಫಾರಿನ್ ಕಂಟ್ರಿಯಲ್ಲಿ, ಯುರೋಪಿಯನ್ ಕಂಟ್ರಿಗಳಲ್ಲಿ, ದೇಶಗಳಲ್ಲಿ ಇರೋ ಥರದ ಸುರಂಗ ಮಾರ್ಗ ಬೇಕು ನಮಗೆ ಅಂತ. ಯಾಕಂತ ಹೇಳಿದ್ರೆ ಬೇಗ ಹೋಗಿ ಬೇಗ ಬರಬೇಕು ಅಂತ. ಇರೋ ರಸ್ತೆಗಳನ್ನೇ ರಿಪೇರಿ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಸಾಕಾಗ್ತಿಲ್ಲ ನಮ್ಮ ಕೈಯಲ್ಲಿ. ಇವತ್ತು 2 ಗಂಟೆ ಸುರಿದಂಥ ಮಳೆ ಇದು. ಆ್ಯಕ್ಚುಲಿ 2 ಗಂಟೆನೂ ಸುರಿದಿಲ್ಲ. ಈ ಮಳೆಗೆ ಇಷ್ಟು ಅನಾಹುತ ಆಗಿದೆ. ಇದು ಈ ವರ್ಷದ ಡಿಸೆಂಬರ್ ಅಂತ್ಯದವರೆಗೂ ಕೂಡ ಇದೇ ರೀತಿಯಾದ ಪರಿಸ್ಥಿತಿ ಇರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಹವಾಮಾನ ಇಲಾಖೆಯವರು ಆಲ್ರೆಡಿ ಕೊಟ್ಟಿರ್ತಕ್ಕಂತಹ ಮಾಹಿತಿಗಳ ಪ್ರಕಾರ ಈ ಬಾರಿ ಮುಂಗಾರು ಮಳೆ ವಾಡಿಕೆಗಿಂತ ಸ್ವಲ್ಪ ಜಾಸ್ತಿ ಆಗಬಹುದು. ವಾಡಿಕೆಗಿಂತ ಸ್ವಲ್ಪ ಜಾಸ್ತಿ ಆಗಬಹುದು. ಅಂದರೆ ಮುಂಗಾರು ಮಳೆ ಭಾರಿ ಮಳೆ ಆಗತ್ತೆ ಈ ಬಾರಿ ಮಾತ್ರ. ಸೊ ಹಾಗಾಗಿ ಇವತ್ತಿನ ಈ ದೃಶ್ಯಾವಳಿಗಳನ್ನು ಏನು ನೋಡ್ತಾ ಇದ್ದೀವಿ ನಾವು, ಇನ್ನು ಮುಂದೆ ನಾವು ಬಹುಶಃ ಮುಂಗಾರು ಮುಗಿದಾದ ಬಳಿಕನೂ ಕೂಡ ಮಳೆ ಬರುತ್ತೆ ನವೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಮಗೆ.
ನೋಡಿ, ಪಾಪ ಪೊಲೀಸರು ಅಲ್ಲಿ ಒದ್ದಾಡ್ತಿದ್ದಾರೆ. ಅಲ್ಲಿ ಅಂದರೆ ನೀರು ಹೋಗಕ್ಕೆ ವ್ಯವಸ್ಥೆ ಇಲ್ಲ ಅಂತ, ಸಿಂಪಲ್. ನೀರು ಹೋಗಕ್ಕೆ ವ್ಯವಸ್ಥೆ ಇಲ್ಲ. ಅಲ್ಲಿ ಯಾವುದೋ ಒಂದು ಗುಂಡಿ ಥರ ಇದೆ, ಅಲ್ಲಿ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಅಲ್ಲಿ ಏನೋ ತುಂಬ್ಕೊಬಿಟ್ಟಿದೆ ನೋಡಿ, ಪಾಪ ಒದ್ದಾಡ್ತಿದ್ದಾರೆ ಜನ. ಈ ಹಿಂದೆ ಬೆಂಗಳೂರಲ್ಲಿ ಈ ಅಂಡರ್ ಪಾಸ್ನ ಒಳಗಡೆ ನೀರು ನಿಂತು ಒಬ್ಬ ತಮ್ಮ ಜೀವವನ್ನು ಕಳ್ಕೊಂಡ ಬಳಿಕ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿತ್ತು ಬೆಂಗಳೂರು ಪೊಲೀಸರಿಗೆ. ಏನು ಅಂತ ಹೇಳಿದ್ರೆ, ಈ ರೀತಿ ಮಳೆ ಆದಂತಹ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಅಂಡರ್ ಪಾಸನ್ನು ಬ್ಲಾಕ್ ಮಾಡಬೇಕು ಅಂತ. ಅಂಡರ್ ಪಾಸ್ ಅಂದರೆ ಬ್ಲಾಕ್ ಮಾಡಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ನೀರು ನಿಂತು ಇಮಿಡಿಯೇಟ್ ಜನ ಹೋದರೆ ಜನ ತುಂಬ್ಕೋತಾರೆ, ಅಲ್ಲಿ ಮತ್ತೆ ರೆಸ್ಕ್ಯೂ ನೀರು ತುಂಬ್ಕೊಬಿಟ್ರೆ ಮತ್ತೆ ಸಮಸ್ಯೆ ಆಗ್ಬಿಡುತ್ತೆ, ಜೀವಹಾನಿ ಆಗ್ಬೋದು ಅಂತೇಳಿ. ಅಂಡರ್ ಪಾಸ್ ಮಾಡಿದ್ಯಾಕೆ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.